ಶಂಕರ ರಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪ ಲಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯ ರಾಮ ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಈ ಹಾಡು ಯಾಕಂದ್ರೆ ನಾನು ಲಾಸ್ಟ್ ಕೇಳ್ತೀನಿ ನಾನು ನಿಮ್ಗೆ. ವಿಶೇಷವಾಗಿರ್ತಕ್ಕಂಥ ಸುದ್ದಿ ಏನಪ್ಪಾ ಅಂದ್ರೆ, ಎಲ್ಲ ನನ್ನ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಸಿಹಿ ಸುದ್ದಿ ಇದು. ಏನಪ್ಪಾ ಅಂದ್ರೆ, ಕೊಪ್ಪಳ ಜಿಲ್ಲೆಯಿಂದ ಬಂದಿರತಕ್ಕಂಥ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಪ್ರಾಥಮಿಕ ಶಾಲಾ ಹಂತದಲ್ಲಿ ಶಿಕ್ಷಣದ ಗುಣಮಟ್ಟ ಸರಿ ಇಲ್ಲ ಅಂತಕ್ಕಂಥ ವಿಚಾರ ಬಂದದ. ಯಾಕಪ್ಪ ಅಂದ್ರೆ, ಕೊಪ್ಪಳದ ಡಿ ಡಿ ಪಿ ಆಗಿರ್ತಕ್ಕಂಥ ಎಸ್ ಎಸ್ ಬಿರಾದರ್ ಇವ್ರು ಏನ್ ಹೇಳ್ತಾರಪ್ಪ ಅಂದ್ರೆ, ಏಳು ಸಾವಿರ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಓದು ಬರಹನ ಬರ್ತಾ ಇಲ್ಲ, ಪ್ರಾಥಮಿಕ ಹಂತದಲ್ಲಿ ಸಮಸ್ಯೆ ಅದ, ಗಣಿತ ಜ್ಞಾನ ಇಲ್ಲ, ಹಿಂಗಾದ್ರೆ ಇಂಥ ಮಕ್ಕಳು ನಾವು ಎಸ್ ಎಸ್ ಎಲ್ ಸಿ ಯಾವ ರೀತಿ ಪಾಸ್ ಮಾಡೋಣ ಅದು ತಿಳ್ಕೊಂಡು ಏನ್ ಮಾಡ್ಯಾರಪ್ಪ ಅಂದ್ರೆ, ಪ್ರಾಥಮಿಕ ಹಂತದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀವು ಕೊಡಬೇಕು ಅಂತ ತಿಳ್ಕೊಂಡು ಪ್ರಾಥಮಿಕ ಶಾಲಾ ಶಿಕ್ಷಕ ಮುಖ್ಯೋಪಾಧ್ಯಾಯರಿಗೆ ಏನ್ ಮಾಡಿದಾರಪ್ಪ ಅಂದ್ರೆ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಇದು ಸಿಹಿ ಸುದ್ದಿ. ಎಸ್, ಇದು ನಮ್ಮ ಶಿಕ್ಷಣ ಮಂತ್ರಿ ಅವರಿಗೆ ಹೋಗು ಹೋ ಅವ್ರು ನ್ಯೂಸ್ ಪೇಪರ್ ಓದ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಅಲ್ಲಿವರೆಗೂ ಹೋಗಬೇಕಿದು, ಈ ವಿಡಿಯೋ ಹೋಗಬೇಕಾದಷ್ಟು ಮಟ್ಟಿಗೆ. ಅವ್ರ ಜೊತೆಗೆ ಮತ್ತೊಬ್ಬರು ಯಾರಪ್ಪ ಅಂದ್ರೆ ಸೋಮಶೇಖರ್ ಹರ್ತಿ ಅಂತಕ್ಕಂಥವ್ರು, ಅಧ್ಯಕ್ಷರು, ಪ್ರಾಥಮಿಕ ಸಾರಿ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಕೊಪ್ಪಳ. ಇವರು ಕೂಡ ಏನು ಮಾಡಿದಾರಪ್ಪ ಅಂದ್ರೆ ಈ ಒಂದು ಮನವಿಗೆ ಪಾಲ್ಗಾರರಾಗಿದ್ದಾರೆ. ಇದರ ಅರ್ಥ ಏನಪ್ಪಾ ಅಂದ್ರೆ, ಏಳು ಸಾವಿರ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಇದು ಎಲ್ಲಿಪ್ಪ ಅಂದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ. ಸೊ ಇಲ್ಲಿ ಕಾರಣ ಏನ, ಬರೀ ಕೊಪ್ಪಳ ಜಿಲ್ಲೆಯಿಂದ ಅಷ್ಟಲ್ಲ ಇದು. ಹ್ಮ್ ನಮ್ಮ ಬೆಳಗಾವಿ ಜಿಲ್ಲೆಗೆ ಒಂದ್ಸಲ ಬರ್ರಿ, ತೋರಿಸ್ತೇವೆ ನಿಮ್ಗೆ ನಾವು, ನಾ ಕರ್ಕೊಂಡು ತೋರಿಸ್ತೇನೆ ನಿಮ್ಮನ್ನೆಲ್ಲರೂ. ಹಾ ಬರ್ರಿ. ಪ್ರಾಥಮಿಕ ಶಾಲಾ ಹಂತದಲ್ಲಿ ಈಗ ಏನು ಒಂದು ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿದಾರಲ್ಲ ಕೆಲವೊಂದಿಷ್ಟು ಜನ, most of the percentage ninety nine point nine nine English ಓದಕ್ಕೆ ಬರಂಗಿಲ್ಲ, ಗಣಿತದಲ್ಲಿ ಭಾಗಾಕಾರ ಲೆಕ್ಕ ಹಾಕಿದ್ರೆ ಮಾಡಕ್ಕೆ ಬರಂಗಿಲ್ಲ, ಕ ಹಳೆಗನ್ನಡ ಓದಕ್ಕೆ ಬರಂಗಿಲ್ಲ, ಸರಳ ಶಬ್ದ ಇರಬೇಕು ಓದ್ತಾರ ಅವರು. ಅವ್ರ ಅಕ್ಷರ ನೋಡಿದ್ರೆ ಎಲ್ ಕೆ ಜಿ ಹುಡುಗರು ಬರೀ ಚಲೋ, ಅಷ್ಟು ಚಂದ ಅಕ್ಷರ ತೆಗಿತಾರ. ಸೊ ಇದನ್ನೆಲ್ಲ ಶಿಕ್ಷಣ ಮಂತ್ರಿಯವರು ಯಾಕೆ ಇವರು ಇವ್ರ ಗಮನಕ್ಕೆ ಬರ್ತಾ ಇಲ್ಲ, ಇದೆಲ್ಲ ಕಾಲ್ಫಾರ್ಮ್ ಮಾಡ್ತಾ ಇಲ್ಲ. ಗುಣಮಟ್ಟದ ಶಿಕ್ಷಕರು ಇನ್ನೂ ಅದಾರ ಹೊರಗಡೆ ವಿದ್ಯಾಭ್ಯಾಸವನ್ನು ಕಲ್ತಿದ್ದಾರೆ, ಸತತವಾಗಿ ಅಧ್ಯಯನ ಮಾಡಿದಾರೆ. ಅವ್ರನ್ನ ಸೆಲೆಕ್ಷನ್ ಮಾಡಿಕೊಂಡು ಪ್ರಾಥಮಿಕ ಶಾಲಾ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಗೆ ಮಾಡ್ಕೊಳ್ಬೇಕಂತಕ್ಕಂಥ ಪರಿಕಲ್ಪನೆ ಯಾಕೆ ನಿಮ್ಮ ತಲೆಗೆ ಬರ್ತಾ ಇಲ್ಲ?
ಒಂದು ಕೆಲಸ ಮಾಡ್ರಿ ನೀವು, ಈಗ ಏನು ಐವತ್ತು ವರ್ಷ ಮೇಲ್ಪಟ್ಟು ಅದಾರಲ್ಲ, ಏನು ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿದ್ರೆ ಅವ್ರಿಗೆ ಏನೋ ಏನೇನೋ ಬರಂಗಿಲ್ಲ ಮೋಸ್ಟ್ ಆಫ್ the percentage. ಅವ್ರನ್ನೆಲ್ಲ ವಾಲಂಟಿಯರ್ ರಿಟೈರ್ಮೆಂಟ್ ಕೊಟ್ಟು ಮನೆ ಕಳ್ಸ್ರಿ, ಹೊಸ ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಡ್ರಿ. ಸುಳ್ಳಲ್ಲ ಇದು, ಸತ್ಯ. ಹೋಸಲ S S L C exam ಏನು ಆಯ್ತಲ್ಲ, ಹೈಸ್ಕೂಲ್ದವ್ರ ತಲೆ ಕೆಟ್ಟ ಹೋಗೈತಿ. ಅವ್ರು ಏನು ಮಾಡೋರು? ಪ್ರಾಥಮಿಕ ಶಾಲಾ ಹಂತದಲ್ಲಿ ಇಲ್ಲಿ ನಿಮ್ಗೆ ತಳಪಾಯ ಸರಿ ಇಲ್ಲ ಅಂದ್ರೆ ಅಲ್ಲಿ ಹೋಗಿ ಏನು ಮಾಡೋರ್ದಾರ್ರಿ ಅವರು? ತಳಪಾಯ ಹಾಕ್ರಿ ಇಲ್ಲಿ, ತತ್ತಿ ಚಕ್ಕಿ ಕೊಡ್ಕೋತ ಕೂತ್ರೆ ನಡೆಯಂಗಿಲ್ಲ. ಇದು ಶಿಕ್ಷಣ ಮಂತ್ರಿ ಅವ್ರಿಗೆ ಯಾಕೆ ಗಮನಕ್ಕೆ ಬರ್ತಾ ಇಲ್ಲ ಅಂತೀನಿ ನಾನು. ಅತಿಥಿ ಶಿಕ್ಷಕರನ್ನ ಏನು ಮಾಡ್ತಾರಪ್ಪ ಅಂದ್ರೆ ಹೈಯರ್ ಕ್ಲಾಸಿಗೆ ಕಳಿಸ್ತಾರ ಅವರು. ಯಾಕಂದ್ರೆ ಹೈಸ್ಕೂಲ್ ಹೋಗಿರ್ತಾರೆ ಹುಡುಗರು ಮುಂದೆ ಹೈಯರ್ ಕ್ಲಾಸಿಗೆ. ಇವ್ರು ಏನು ಮಾಡ್ತಾರಪ್ಪ, ಒಂದನೇ ಎರಡನೇ ಮೂರನೇ ತಗೊಂಡು ಅಟ್ಟ ಚಂದಂಗೆ ಚಕ್ಕ ಒಂಟೆ ಆಡ್ಕೋತ ಕೂತ್ಬಿಡ್ತಾರೆ. ಎಲ್ಲರೂ ಅಲ್ಲ, most of the ninety nine point nine nine ಎಲ್ಲರೂ ಅಲ್ಲ ಅಂತ ಹೇಳೋದನ್ನ ಏನು ಬರಂಗಿಲ್ಲ ಅವರಿಗೆ. ಬಿಲ್ಲ ಬೆಲ್ಲ ಅಂತ ಏನು ಹೇಳಿದೆ ನಿಮ್ಗೆ ನಾನು, ಬಿಲ್ಲ ಆ್ಯಂಡ್ ಬೆಲ್ಲ. ಬೆಲ್ಲ ಯಾವಾಗ ಬರ್ತದೆ ಸಾಯಂಕಾಲದ ತಿಂಗಳ ಕೂಡಲೇ ಬಿಲ್ ಯಾವಾಗ ಬರುತ್ತೆ ಅನ್ನೋ ವಿಚಾರ ಮಾಡಿದಾರೆ. ಶಿಕ್ಷಣ ಮಂತ್ರಿ ಅವ್ರು ನಿಮ್ಗೆ ಯಾಕೆ ಇದು ತಲೆ ಬರ್ತಾ ಇಲ್ಲ? ತೆಗೆದು ಹಾಕ್ರ ಅಂತವ್ರು ಈಗ ಅವ್ರಿಗೆ ವಾಲಂಟಿಯರ್ ರಿಟೈರ್ಮೆಂಟ್ ಕೊಟ್ಟ ಮತ್ತು ಒಳ್ಳೆ ಶಿಕ್ಷಕರನ್ನ ತುಂಬಿಕೊಡ್ರಿ, ಸಿ ಟಿ ಕರೀರಿ. ಇಷ್ಟೆಲ್ಲ ನಿಮ್ಗೆ ಮಾಹಿತಿ ಬಂದ್ರು ನೀವು ಯಾಕೆ ಇನ್ನೂ ನಿಮ್ದು ಕಣ್ಣು ತೆರೆಯೋದಿಲ್ಲ ಅಂತ ನಾನು. ಹ್ಞೂ ಏನು ಮಾಡ್ಬೇಕಿದು? ಈ ಕಡೆ ಪೇಮೆಂಟ್ ಹಸ್ ಮಾಡ್ತಾ ಇಲ್ಲ, ಈ ಕಡೆ ಕಾಲ್ಫಾರ್ಮ್ ಮಾಡ್ತಾ ಇಲ್ಲ, ಈ ಕಡೆ ಶಿಕ್ಷಣ ಗುಣಮಟ್ಟ. ಮತ್ತೆ ನೀವು ಹೇಳ್ತೀರಿ ಕನ್ನಡ ಉಳಿಬೇಕು, ಕನ್ನಡ ಶಾಲೆಗಳು ಬೆಳಿಬೇಕು. ಎಲ್ಲಿ ಬೆಳಿತೈತೆ ಮನ್ನಾಗಿಲ್ಲ? ಕನ್ನಡ ಉಸುಳಿದ ಬಾಳೆಹಣ್ಣಿನಂದದಿ, ಚಿಗುರು ತೆಗೆದ ಕಬ್ಬಿನಂದದಿ. ಏ ಎಲ್ಲಿದ ಕಬ್ಬ ಮತ್ತು ಎಲ್ಲಿದ ಬಾಳೆಹಣ್ಣ? ಗುಣಮಟ್ಟದ ಶಿಕ್ಷಕರೇ ಇಲ್ಲ ಅಲ್ಲಿ, ಬಾಳೆಹಣ್ಣು ಇಲ್ಲ, ಕಬ್ಬು ಇಲ್ಲ. ಕಬ್ಬಿನ ಸೀಸನ್ ನಡೆದ ನಮ್ಮ ಕಡೆ. ಏನ್ ಮಾಡೋದ್ರಿ ನೀವು? ಖಾಸಗಿ ಶಾಲೆಗಳನ್ನ ಬೆಳೆಸಾಕದಿರಲ್ಲ, ನಮ್ಗೆ ಅಲ್ಲಿ ಬಗ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಅಲ್ಲಿದೇನು ನೋಡ್ತೀವಪ್ಪ ಅಂದ್ರೆ, ನಮ್ಮ ಹುಡುಗರ್ದು ಏನಪ್ಪ ಅಂದ್ರೆ ಮೈ ಮ್ಯಾಗ ಹರ್ಕರಿ ಇರ್ತಾವೆ, ಕಾಲಾಗ ಶೂಸ್ ಇರಂಗಿಲ್ಲ. ಶೂಸ್ ಕೊಟ್ಟಿರ್ತೀರಿ, ಶೂಸ್ ಹಾಕೊಳಂಗಿಲ್ಲ, ತಾಯಿ ಇರಂಗಿಲ್ಲ, ಬೆಲ್ಟ್ ಇರಂಗಿಲ್ಲ, ವಿದ್ಯಾಭ್ಯಾಸ ಇರಂಗಿಲ್ಲ, ಬುಕ್ ಇರಂಗಿಲ್ಲ ಅವ್ರ ಕಡೆ. ಹಂಗ ಶಾಲೆಗೆ ಬರ್ತಾವು. ಅದ್ರಿಗೆ ಹೇಳಾಕ ಹೇಳಕ್ ಶಾಲ್ಯಾಕಂತೂ ಯಾರೂ ಇಲ್ಲ. ಹೇಳ್ರ ಮಕ್ಕಳು ಆ ಶಾಲೆಗೆ ಬರ್ಲಿಕ್ಕೆ ಏನು ಮಾಡೋಣ್ರಿ, ಗಪ್ ಹೇಳಕ್ ಹೋಗ್ಬೇಡ್ರಿ, ಗಪ್ ಅವ್ರು ಬರಲಿ ಒಟ್ಟು ಹಂಗೆ ಬರೋರೆ ಒಟ್ಟು ಕುಂಡುವರೆ ಅವ್ರ ಶಾಲೆ. ಅವ್ರು ಎಟ್ ಕಲಿತಾರೆ ಕಲಿವಾರೆ. ನನಗಾಗಿದ್ದ ಅನುಭವ ಇದು. ಖಾಸಗಿ ಶಾಲೆಗಳನ್ನ ಡೆವಲಪ್ಮೆಂಟ್ ಮಾಡಕತ್ತೀರಿ. ಯಾಕೆ ಮಾಡಕತ್ತೀರಪ್ಪ ಅಂದ್ರೆ ನೀವು ಅದಕ್ಕೆ ಕಾರಣ ಸಾವಿರದ ಅದ್ರ ಬಗ್ಗೆ ಮತ್ತೊಂದು ವಿಡಿಯೋ ಮಾಡ್ತೀನಿ ನಾನು ಸೆಪರೇಟಾಗಿ. ಅದನ್ನ ನೀವು ಈಗ ಏನಾಗೈತೆ ಅಂದ್ರೆ ಖಾಸಗಿ ಶಾಲೆಗಳು ನಾನು ನೋಡಿದ ಪ್ರಕಾರ ಅವ್ರು ಹೆಂಗೆ ಕಲಿಸ್ತಾರೋ ಹೆಂಗೆ ಬಿಡ್ತಾರೋ ಅದೆಷ್ಟು ಗಂಧ ಗಾಳಿ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಸೊ ನನಗೆ ಗೊತ್ತಿರೋದೇನಪ್ಪ ಅಂದ್ರೆ ಖಾಸಗಿ ಶಾಲೆಯ ವಿದ್ಯಾರ್ಥಿಗಳು ಟಿಪ್ ಟಾಪ್ ಆಗಿ ಅರಬಿ ಡ್ರೆಸ್ಸನ್ನು ನೀಟಾಗಿ ಇಸ್ತ್ರಿ ಮಾಡ್ಕೊಂಡು ಹಾಕೊಂಡಿರ್ತಾರೆ, ಕಾಲಾಗ ಶೂಸ್ ಹಾಕೊಂಡಿರ್ತಾರೆ, ಕೊಳ್ಳಾಗ ಟೈ ಇರ್ತದೆ, ಬೆಲ್ಟ್ ಇರ್ತದೆ, ನೀಟಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡಿರ್ತಾರೆ. ಹದಿನೈದು ಕೆ ಜಿ ವಜನ್ ಇರ್ತಾರೆ ಅವರ, ಇಪ್ಪತ್ತು ಕೆ ಜಿ ಬ್ಯಾಗ್ ಇರ್ತದೆ. ಇದನ್ನ ಮಾತ್ರ ನಾನು ಕಣ್ಣಿಂದ ನೋಡಿದ್ದೀನಿ ಅಷ್ಟ. ಉಳ್ಕಿದ ಅಲ್ಲಿದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ನಮ್ಮ ಶಾಲಾ ನಮ್ಮ ಪ್ರಾಥಮಿಕ ಶಾಲೆಯನ್ನು ಯಾಕೆ ನೀವು ಒಳ್ಳೆ ರೀತಿಯಾಗಿ ಒಬ್ಬ ಶಿಕ್ಷಕರನ್ನ ಕಲ್ಪನೆ ಮಾಡ್ಕೊಂಡ ಹಾಕೊಂಡ ಆ ಗುಣಮಟ್ಟವನ್ನು ಯಾಕೆ ಬೆಳೆಸ್ತಾ ಇಲ್ಲ?
ಅಲ್ಲ, ಬಡವ್ರ ಮಕ್ಕಳು ಏನು, ನಾವು ಒಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮ ಮಕ್ಕಳು ಯಾರಾದರೂ ಮಿಲ್ಟ್ರಿಯಾಗ ಅದಾರ? ರಾಜಕೀಯ ರಾಜಕಾರಣಿಗಳ ಮಕ್ಕಳು ಎಲ್ಲರೂ ಮಿಲ್ಟ್ರಿ ಆಗೋದು ಅದಾರು? ದೇಶ ಸೇವೆಯನ್ನು ಮಾಡಾಕದಾರ? ಇಲ್ಲಲ್ಲ, ಹೌದಲ್ಲ? ಆಮೇಲೆ ಈ ಖಾಸಗಿ ಶಾಲೆಯಲ್ಲಿ ಕಲ್ತವರು almost most of ninety nine point nine nine ಬಿಟ್ಟು ಹೊರತುಪಡಿಸಿ ಯಾರೇ ಅದಾರೇನು ಆರ್ಮಿದಾಗದು ಅದಾರ, ಕೆಲವೊಂದಿಷ್ಟು ಜನ ಅದಾರ, ಭಾಳ ಇಲ್ಲ ಭಾಳ. ಆದರೆ ಇಲ್ಲಿಯವರೆಗೂ ಒಂದು ಮಾತನ್ನು ಬಿಟ್ಕೊಳ್ರಿ, ದೇಶ ಸೇವೆಯನ್ನ ಕಾಯ್ತಕ್ಕಂಥ most of the ninety nine percentage ಯಾರ್ದಪ್ಪ ಅಂದ್ರೆ ಕನ್ನಡ ಶಾಲೆಯಲ್ಲಿ ಕಲಿತು ಹೋಗಿರ್ತಕ್ಕಂಥ ಮಗು ಮುಂದೆ ಭಾರತ ದೇಶವನ್ನ ಕಾಯ್ತಕ್ಕಂಥ ಸೈನಿಕನಾಗದಾನ. ಅವ್ರಿಗೆ ಒಳ್ಳೆ ಗುಣಮಟ್ಟ ಶಿಕ್ಷಣವನ್ನು ಕೊಡ್ರಿ ಶಿಕ್ಷಣ ಮಂತ್ರಿ ಅವರು, ತಿಳ್ಕೊಳ್ರಿ. ನೀವು ಯಾವುದೋ ಒಂದು ಯೋಜನೆಗಳನ್ನ ಕೊಟ್ಟು ಅದನ್ನು ಕೊಟ್ಟು ಇದನ್ನು ಕೊಟ್ಟು ನಮ್ಮ ಹತ್ರ ಆದಿಲ್ಲ ಈಗಿಲ್ಲ ಅಂತ ಅನ್ಕೋತ ಕೂತಿರಪ್ಪ ಅಂದ್ರೆ ಇಲ್ಲಿ ಗುಣಮಟ್ಟ ಹಾಳಾಗತೈತಿ. ಪಾಲಕರ ಸಭೆಯನ್ನ ಕರೀರಿ, ಅದನ್ನ ತಗೊಂಡು ಬರ್ರಿ, ಇದನ್ನ ತಗೊಂಡು ಬರ್ರಿ. ನೀವು ಇನ್ನೂ ಕನ್ನಡ ಶಾಲೆಗೆ ಎಲ್ಲಿಗೆ ಇದಾರಪ್ಪ ಅಂದ್ರೆ ತತ್ತಿ ಚಕ್ಕಿ ಕೊಟ್ಟರ ಮಕ್ಕಳ ಶಾಲೆಗೆ ಬರ್ತಾವ ಅನ್ನೋ ಸ್ಥಿತಿಗೆ ಅದರಿ. ಇನ್ನು ಗುಣಮಟ್ಟದ ವಿಚಾರ ಮಾಡಕದ್ರಿ ನೀವು. ಗುಣಮಟ್ಟ ಎಲ್ಲಿವರೆಗೂ ಬರೋದಿಲ್ಲ ಹೇಳ್ರಿ? ನೀವು ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳುವವರೆಗೂ ಗುಣಮಟ್ಟ ಬರೋದಿಲ್ಲ, ಸಾಧ್ಯನೇ ಇಲ್ಲ ಅದು ಗುಣಮಟ್ಟ ಬರೋದು. ಗುಣಮಟ್ಟ ಬರಬೇಕಂದ್ರೆ ಶಿಕ್ಷಕರ ನೇಮಕಾತಿ ಮಾಡ್ಕೊಡ್ರಿ. ಭಾರಿ ಅದ ನಮ್ಮಲ್ಲೇ, ಭಾಳ ಚಂದ ಅಭ್ಯಾಸ ಮಾಡಕದಾರ, ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ರಿ. ಎಲ್ಲರಿಗೂ ಹೇಳೋದು ಒಂದ, ನನ್ನೆಲ್ಲ ಶಿಕ್ಷಕ ಆಕಾಂಕ್ಷೆ ಬಂಧುಗಳಿಗೆ, ಈ ವಿಡಿಯೋ ಕೇವಲ ನೀವು ಅಷ್ಟೇ ನೋಡ್ರೆ ಆಗೋದಿಲ್ಲ, ಹುಳುಕು ಒಂದೊಂದು ಹೊರಗೆ ಬೀಳಾಗದಾವ ಎಲ್ಲರದು. ನೀವು ಅಷ್ಟೇ ನೋಡ್ರಲ್ಲ, ನಿಮ್ಗೆ ನೀವೀಗ ಅತಿ ಶಿಕ್ಷಕರ ಕೆಲಸ ಮಾಡ್ತಿರ್ತೀರಿ, ನಿಮ್ಮ ಕಡೆ ಪಾಲಕರ ನಂಬರ್ ಅದು ಇರ್ತಾವೆಲ್ಲ, ಅವ್ರಿಗೆ ಕಳ್ಸಿರಿ ಇದನ್ನು. ಶಾಲೆಗೆ ಏನು ನಡೀತದ ಅವ್ರಿಗೂ ಗೊತ್ತಾಗಲಿ, ಮತ್ತು ನಿಮ್ಮ ಪಾಲಕರಿಗೂ ತೋರಿಸ್ರಿ, ಅವರು ಈ ಹೋರಾಟದಾಗ ಬರಬೇಕು. ಯಾರ್ಯಾರು ಶಿಕ್ಷಕ ಆಕಾಂಕ್ಷೆಗಳಿದಿರಲ್ಲ ಅವರು ಈ ಅವರು ಪಾಲಕರು ಹೋರಾಟದಾಗ ಬರಬೇಕು. ನೀವು ಅಷ್ಟು ಬಂದ್ರಲ್ಲ, ಅವರು ಪಾಲಕರು ಬರಬೇಕು, ಆ ಮಕ್ಕಳ ಪಾಲಕರು ಬರಬೇಕು. ಯಾಕಪ್ಪ ಅಂದ್ರೆ ಈಗ ನನ್ನ ಮಗು, ನನಗೊಂದು ಮಗಳದಳ, ನನ್ನ ಮಗಳದಳ ಹಾಂ ಸರ್ಕಾರಿ ಶಾಲೆಗೆ ಹೋಗ್ತಾಳೆ ಕಲಿಯಾಕ, ಆಕೆ ನನಗೆ ಪ್ರೈವೇಟ್ ಸ್ಕೂಲ್ನಾಗ ಕಳ್ಸೋಕೆ ಆಗಂಗಿಲ್ಲ, ಯಾಕಂದ್ರೆ ನನ್ನ ಹತ್ರ ದುಡ್ಡಿಲ್ಲ. ನಿಮ್ಮ ಹತ್ರ ದುಡ್ಡಿರ್ಬೋದು, ನೀವು ಕಳಿಸ್ತಿರ್ಬೋದು, ನನ್ನ ಹತ್ರ ದುಡ್ಡಿಲ್ಲ, ಯಾಕೆ ಸರ್ಕಾರಿ ಶಾಲೆಯಲ್ಲಿ ಕಲಿಬೇಕು. ಸರ್ಕಾರಿ ಶಾಲೆಯಲ್ಲಿ ಕಲಿಬೇಕಂದ್ರೆ ಅಲ್ಲಿ ಗುಣಮಟ್ಟ ಚಂದ ಇರಬೇಕು. ಅಲ್ಲಿ ಗುಣಮಟ್ಟ ಚಂದ ಇರ್ಬೇಕಂದ್ರೆ ಪಾಲಕರಾಗಿ ನಾವು ಕೂಡ ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕು. ನೋಡ್ರಪ್ಪ, ನಾವು ಒಂದು ಮಾತು ತಿಳ್ಕೊರಿ, ನನ್ನ ಗಾಡ್ಯಾಗ ಪೆಟ್ರೋಲ್ ಅಂತೂ ಶಿಸ್ತು ಹಾಕಿದ್ದೇನೆ, ನನ್ನ ಹೋರಾಟ ನಿಲ್ಲೋದಿಲ್ಲ, ಇದು ನನ್ನ ಗಾಡಿ ನಿಲ್ಲಂಗಿಲ್ಲ. ಶಿಕ್ಷಕ ಆಕಾಂಕ್ಷಿಗಳಿಗೆ ನ್ಯಾಯ ಕೊಡಿಸುವವರೆಗೂ ಕೂಡ ನನ್ನ ಹೋರಾಟ ನಿಲ್ಲುವುದಿಲ್ಲ. ಇದಕ್ಕೆ ಬೆಂಬಲ ಕೊಡೋರ ಈ ವಿಡಿಯೋನ ಆದಷ್ಟು ಮಟ್ಟಿಗೆ ಶೇರ್ ಮಾಡಿ. ಬೆಂಬಲ ಕೊಡದೇ ಇದ್ದವರು ದಯವಿಟ್ಟು ಶಾಂತಾಗಿರ್ತಾರೆ. ನನ್ನ ಹೋರಾಟ ಮಾತ್ರ ಯಾವತ್ತಿಗೂ ನಿಲ್ಲೋದಿಲ್ಲ, ಎಲ್ಲರಿಗೂ ನ್ಯಾಯ ಕೊಡಿಸಲೇಬೇಕು. ಇದು ಹೋರಾಟ, ಮನವಿಯಲ್ಲ, ಇದು ಹೋರಾಟ ಮಾಡೋದನ್ನೇ ಇನ್ನು ಮುಂದೆ ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಸೊ ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಲಿ ಅಥವಾ ಆಗದೇ ಇರಲಿ, ಕಮೆಂಟ್ ಮಾಡೋದು ಮಾತ್ರ ಮರ್ಯಾದಕ್ಕೆ ಹೋಗಬೇಡ್ರಿ. ಆದಷ್ಟು ಮಟ್ಟಿಗೆ ಯಾ ಇನ್ನೂ ಯಾರೂವರೆಗೂ Chakravartiಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರ್ತ ಹೇಳ್ತಾ ಜೈ ಹಿಂದ್.